ಇಲ್ಲಿ ಜಯಂತಿ ಶ್ರೀನಾಥ್ ಅಂತಕ್ಕಂಥವ್ರು
ಹೇಳಣ್ಣ, ಸ್ಟೇಟ್ಮೆಂಟ್ ಏನು ಮಾಡ್ತೀಯಾ? ಮಾಡ್ತೀಯಾ?
ಹೇಳಿ ಅವರು ಇದು ಒಂದು ಏನಪ್ಪ ಅಂತಂದ್ರೆ ಒಂದು ವಿಪರ್ಯಾಸ. ಪುರಸಭೆಯ ಹಾಲಿ ಸದಸ್ಯರಾಗಿರ್ತಕ್ಕಂಥ ಕೋರ್ತಿ ನಾಗರಾಜ್ ಅವರೇ ಇದಕ್ಕೆ ಕಾಮಗಾರಿ ಮಾಡೋದಕ್ಕೆ ಅವರು ಗುತ್ತಿಗೆದಾರರು, ಪುರಸಭೆಯ ಸದಸ್ಯರೇ ಗುತ್ತಿಗೆದಾರರು, ಅವ್ರಿಗೂ ಕೂಡ ಇದಕ್ಕೆ ಇದು ಕಂಡು ಕಾಣದಂತೆಯೇ ಹೋಗ್ತಾ ಇದ್ದಾರೆ.
ಯಾರು ಕಾಂಟ್ರಾಕ್ಟ್ರು?
ಇದೊಂದು ದುರಂತ.
ಅಲ್ಲ, ಕಾಂಟ್ರಾಕ್ಟ್ ಯಾರು?
ಏ ಸರ್ ಮಾತಾಡ್ತಾನೆ ನಿನಗೆ.
ಕೋರ್ತಿ ನಾಗರಾಜ್ ಕೋರ್ತಿ ನಾಗರಾಜ್ ಸರ್ ಕೋರ್ತಿ ನಾಗರಾಜು ಪುರಸಭೆಯ ಸದಸ್ಯರು, ಅವರೇ ಕಾಂಟ್ರಾಕ್ಟ್ದಾರರು, ಗುತ್ತಿಗೆದಾರರು ಈ ಬಿಲ್ಡಿಂಗ್ಗೆ ಅವರೇ ಇದು ನೆಲಮಳೆಗೆ ಅಗದಿರ್ತಕ್ಕಂಥವ್ರು. ಈ ನೆಲಮಳೆಗೆ ಒಗೆದು ಮತ್ತು ಬೋರ್ ಹಾಕಿರೋದ್ರಿಂದಾನೇ ಅಲ್ಲಿರ್ತಕ್ಕಂಥ ಬಿಲ್ಡಿಂಗ್ ಇದು ಗೋಡೆಯ ಒಂದು ಗೋಡೆ ಕುಸಿತಕ್ಕಂಥದ್ದು. ಇದು ಅವೈಜ್ಞಾನಿಕವಾದಂಥ ಕಾಮಗಾರಿ.
ಬಿಲ್ಡಿಂಗ್
ಅವೈಜ್ಞಾನಿಕವಾಗಿರ್ತಕ್ಕಂಥ ಅಧಿಕಾರಿಗಳು ಇವರು ಯಾವುದೇ ಇದೇ ಇಲ್ದೇನೆ ಮಾಡತಕ್ಕಂಥ ಒಂದು ವ್ಯವಸ್ಥೆ ಅದು.
ಬಿಲ್ಡಿಂಗ್ ಮಾಲೀಕರು ಯಾರು?
ಜಯಂತಿ ಶ್ರೀನಾಥ್ ಅಂತೇಳಿ ಸರ್, ಜಯಂತಿ ಶ್ರೀನಾಥ್, ಡಾಕ್ಟರ್ ಜಯಂತಿ ಶ್ರೀನಾಥ್.
ಆ ಡಾಕ್ಯುಮೆಂಟ್ ಇದೆ, ಆ ಡಾಕ್ಯುಮೆಂಟ್ ಇದೆ ನಿಮ್ಮ ಹತ್ರ?
ಆ ಡಾಕ್ಯುಮೆಂಟ್ ನಮ್ಮ ನಮ್ಗೇನು ಕೊಟ್ಟಿಲ್ಲ ಸರ್.
ಮತ್ತೆ ಹೆಂಗೆ ಹೇಳ್ತೀರಾ?
ನಾವು
ನಾವು ಕೇಳ್ತಾ ಇರೋದು ಸರ್ಕಾರಿ ಆಸ್ತಿನ ಉಳಿಸಿ ಅಂತೇಳಿ.
ಅಲ್ಲ, ಇದು ಬಿಲ್ಡಿಂಗ್ ಯಾರ್ದಂತ,
ನಾವು ಕೇಳ್ತಾ ಇರ್ತಕ್ಕಂಥ
ಸರ್ಕಾರಿ ಆಸ್ತಿನ ಉಳಿಸಿ, ಸರ್ಕಾರದ ದಾಖಲಾತಿಗಳು
ಬಿಲ್ಡಿಂಗ್ ಯಾರು ಕಟ್ಟಿಸ್ತಾ ಇರೋದು ಅಂತ, ಈ
ಏನು ಸರ್?
ಅವ್ರು ತೋರಿಸ್ತಾರೆ.
ಬಿಲ್ಡಿಂಗ್ ಕಟ್ಟಿಸ್ತಾ ಇರೋರು ಯಾರು ಅಂತ ಗೊತ್ತಾ ಅಂತ?
ಹ್ಞೂ ಸರ್, ಗೊತ್ತು ಸರ್, ಗೊತ್ತಿದೆ ಸರ್. ಜಯಂತಿ ಡಾಕ್ಟರ್ ಅಂತ ಗೊತ್ತು.
ಅದು ಹೆಂಗೆ ಹೇಳ್ತಾರೆ? ಯಾವ ಆಧಾರದ ಮೇಲೆ ಹೇಳ್ತಾರೆ ಅವ್ರದ್ದೇ ಅಂತ? ಏನಾರ ಡಾಕ್ಯುಮೆಂಟ್ ಇದೆ ನಿಮ್ಮ ಹತ್ರ ಅವ್ರದ್ದೇ ಅಂತ?
ನನ್ನ ಹತ್ರ ಏನು ಡಾಕ್ಯುಮೆಂಟ್ ಇಲ್ಲ ಸರ್, ಬಟ್ ಮಾಲೀಕರು ಅವರೇ, ಮಾಲೀಕರು ಅವರೇ ಸರ್, ಮಾಲೀಕರು ಅವರೇ.
ಇವಳು ಹಿಂಗ ಅಂದೇವಡ. ಏ ಕುತ್ಕೊಳ್ಳಪ್ಪ ನೀನು. ಏ ಕೃಷ್ಣ ಮೂರ್ತಪ್ಪ, ಕೃಷ್ಣ ಮೂರ್ತಪ್ಪ, ಹಲೋ, ಇದಾಗ ರಾಯ್ತಾಗೆ.
ಯಾರಪ್ಪ ಅವ್ರು ತೀಸ್ಕೊಳಕ ದಂಡಗೌಡ ಅಂತ.
ನೋಡಿ ಸ್ವಾಮಿ, ಅಲ್ಲಿ ಬೋರು, ಆ ಬೋರ್ ಹಾಕಿರೋದಕ್ಕೆ ವೈಬ್ರೇಷನ್ ಹಾಕ್ಬಿಟ್ಟು ಈ ಗೋಡೆ ಕುಸಿರ್ತಕ್ಕಂಥದ್ದು. ಹತ್ತು ಅಡಿ ಆಳ ಇದೆ. ಹತ್ತು ಅಡಿ ಆಳವನ್ನ ಅಗ್ದಿರೋದಕ್ಕೆ ಮತ್ತೆ ವೈ ಬೋರ್ ಹಾಕಿರ್ತಕ್ಕಂಥಕ್ಕೆ ಇದು ವೈಬ್ರೇಷನ್ ಆಗಿ ನೂರಾರು ವರ್ಷಗಳ ಇತಿಹಾಸ ಉಳಿತಕ್ಕಂಥ ಒಂದು ಕೋಟೆ ಇದು. ಏಳು ಸುತ್ತಿನ ಕೋಟೆ ಇದು. ಇದು ಏಳು ಸುತ್ತಿನ ಕೋಟೆ. ಮತ್ತೆ ಪಾವಗಡ ಇದು ಮುಖ್ಯ ದ್ವಾರದಲ್ಲಿ ನಾಲ್ಕು ಪದರಿನ ಕೋಟೆ ಇದು. ನಾಲ್ಕು ಶತ್ರುಗಳಿಂದ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ನಾಲ್ಕು ಪದರಿನ ಕೋಟೆ ಇದು. ನಾಲ್ಕು ಪದರಿನ ಕೋಟೆ, ನೂರಾರು ವರ್ಷಗಳಿರ್ತಕ್ಕಂಥ ಕೋಟೆ ಇವತ್ತು ಬೀಳಿಸಿದ್ರಂದ್ರೆ ಇವರ ಒಂದು ಬೇಜವಾಬ್ದಾರಿತನ ಅಲ್ಲ, ನಿರ್ಲಕ್ಷ್ಯತನ, ಮತ್ತೆ ಪುರಸಭೆ ಅಧಿಕಾರಿಗಳ ಬೇಜವಾಬ್ದಾರಿತನ ಇವತ್ತು ಕೋಟೆ ಇದಾಗಿದೆ. ಇದು ಯಥಾಸ್ಥಿತಿ ಹೆಂಗಿದೆ ಹೆಂಗೆ ನಿರ್ಮಾಣ ಮಾಡಬೇಕು. ಮತ್ತೆ ಈ ಕೋಟೆಯಿಂದ ಇಲ್ಲಿಗೆ ಎಂಟಡಿ ಜಾಗವನ್ನು ಬಿಟ್ಟು ಅವರು ಬಿಲ್ಡಿಂಗ್ ಅನ್ನು ಕಟ್ಟಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಮಹಾಜನ.
ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರು. ಸರ್, ಈ ಬಿಲ್ಡಿಂಗ್ ಕಟ್ಟೋದಕ್ಕಿಂತ ಮುಂಚೆನೇ ನಾನು ಸಂಬಂಧಪಟ್ಟಿರ್ತಕ್ಕಂಥ ಪುರಸಭೆ ಅಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೆ. ಏನಂತಪ್ಪ ಅಂತಂದರೆ, ಕೋಟೆಯ ಅನ್ ಎಂಟಡಿಯನ್ನು ಬಿಟ್ಟು ಕೋಟೆಗೆ ಬಿಲ್ಡಿಂಗ್ ಕಟ್ಟಕ್ಕೆ ಹೇಳಿ, ಇಲ್ಲಾಂದರೆ ಕೋಟೆ ಡ್ಯಾಮೇಜ್ ಆಗುತ್ತೆ. ಇದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕೋಟೆ. ಜೊತೆಯಲ್ಲಿ ಅಲ್ಲೊಂದು ಸ್ಮಾರಕಗಳಿದಾವೆ, ಸ್ಮಾರಕಗಳು, ಕುದುರೆಗಳಿದಾವೆ, ಭಾಳ ಅದ್ಭುತವಾಗಿರ್ತಕ್ಕಂಥ ಕುದುರೆಗಳು ಅವು. ಪಾವಗಡ ಆ ಪಾವಗಡನ ಕೈ ಬೀಸಿ ಕರಿತಾ ಇರ್ತಕ್ಕಂಥ ಕುದುರೆಗಳವು. ಅಂತ ಒಂದು ಕುದುರೆಗಳಿದಾವೆ. ಹಾಗಾಗಿ ನಾನು ಅದು ಪೂಜೆ ಪುರಸ್ಕಾರಕ್ಕೂ ಜಾಗ ಬಿಟ್ಬಿಟ್ಟು ಕಟ್ಟೆ ಅಂತ ನಾನು ಮನವಿ ಕೊಟ್ಟಿದ್ದೆ. ಸೊ ಮನವಿ ಕೊಟ್ಟಿದ್ರು ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ಜವಾಬ್ದಾರಿ ಇಲ್ಲದೆ ಪುರಸಭೆ ಅಧಿಕಾರಿ ನಿರ್ಲಕ್ಷ್ಯತನದಿಂದ ನಾ ಏನು ಮಾಡಿಲ್ಲ ಅದು. ಸೊ ಮೊನ್ನೆ ಇದು ಇವು ಇವು ನೆಲಮಾಳಿಗೆ ಆಗಿದ್ರಿಂದ, ಹತ್ತಡಿ ಆಳ ಆಗಿರೋದ್ರಿಂದ ಕೋಟೆ ಬಿದ್ದೋಗಿದೆ. ಈ ಕೋಟೆ ಬಿದ್ದರೆ ನಾವು ಇವತ್ತಿನ ದಿನ ಇಲ್ಲಿ ಧರಣಿ ಕೂತಿದ್ದೀವಿ. ಆ ಕೋಟೆ ಕಟ್ಟಬೇಕು, ಮತ್ತು ಎಂಟಡಿ ಜಾಗವನ್ನು ಬಿಟ್ಟು ಬಿಲ್ಡಿಂಗ್ ಕಟ್ಟಬೇಕು. ಇವರೇನಾದ್ರೂ ಮತ್ತೆ ಇದು ಕಂಟಿನ್ಯೂಷನ್ ಮಾಡಿದ್ರೆ ನಾವು ಉಗ್ರವಾದಂಥ ಹೋರಾಟ ಮಾಡಲಿಕ್ಕೂ ನಾವು ಹಿಂಜರಿಯಲ್ಲ, ಇದೇ ಪ್ಲೇಸಲ್ಲಿ ಇಲ್ಲೇ ಕೂತಿರ್ತೀವಿ ಅಂತ ಹೇಳಿ ನಾನು ಮಾಧ್ಯಮ ಮಿತ್ರರಿಗೆ ನಾನು ಹೇಳ್ತೀನಿ. ಸಂಬಂಧಪಟ್ಟ ಅಧಿಕಾರಿ ಕೂಡಲೇ ಬಂದು ಪರಿಶೀಲನೆ ಮಾಡಿ ವಾಸ್ತುಸ್ಥಿತಿ ಏನಂತಕ್ಕಂಥದ್ದನ್ನು ಸತ್ಯಾಸತ್ಯತೆಯನ್ನು ಬಯಲುಗೆಳಬೇಕು. ಇದು ಯಾವುದು ಅಂತ ಹೇಳ್ಬಿಟ್ಟು ಆ್ಯಕ್ಚುಲಿ ಇದು ಖರಾಬ್ ಲ್ಯಾಂಡ್ ಸರ್. ಇದು ಇದು ಖಾತೆ ಆಗಿರೋದೇನೆ ಅಕ್ರಮ. ಇದು ಸರ್ವೆ ನಂಬರು ಒಂದು ಬಾರ್ ಒಂದರ ಖರಾಬ್ ಲ್ಯಾಂಡು, ಮೂವತ್ತ ಏಳು ಕುಂಟೆ ಖರಾಬ್ ಲ್ಯಾಂಡ್ ಇದೆಲ್ಲನೂ ಇದು ಖಾತೆ ಆಗಿರ್ತಕ್ಕಂಥ ಅಕ್ರಮ. ಅದರಲ್ಲೂ ಕೂಡ ಅಕ್ರಮದಲ್ಲೂ ಕೂಡ ಕೋಟೆಯನ್ನು ಒತ್ತುವರಿ ಮಾಡ್ಕೊಂಡು ಮಾಡಿರ್ತಕ್ಕಂಥ ಇನ್ನೂ ಅಕ್ರಮ ಇದು. ಇದು ಸಂಪೂರ್ಣವಾಗಿ ಕಾನೂನು ಬಾಹಿರವಾಗಿರ್ತಕ್ಕಂಥ ಕಾಮಗಾರಿ. ಇದಕ್ಕೆ ರಾಜಕೀಯ ರಾಜಕಾರಣ ಕೂಡ ಇದೆ. ಸಂಬಂಧಪಟ್ಟಿರ್ತಕ್ಕಂಥ ಶಾಸಕರುಗಳು ಈ ಕಡೆ ಗಮನ ಹರಿಸ್ಬೇಕು. ಪಾವಗಡ ತಾಲೂಕಿನಲ್ಲಿರ್ತಕ್ಕಂಥ ಕಲ್ಯಾಣಿಗಳನ್ನು, ಸ್ಮಾರಕಗಳನ್ನು, ಮಂಟಪಗಳನ್ನು, ಧರ್ಮಛತ್ರಗಳನ್ನು ಏನು ಎಲ್ಲವನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ತಾಲೂಕು ಅಧಿಕಾರಿಗಳು ಮತ್ತು ಶಾಸಕರು ಈ ಕಡೆ ಗಮನ ಕೊಟ್ಬಿಟ್ಟು ಇದನ್ನು ಉಳಿಸ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೋರಾಟಗಾರರಿರ್ತಕ್ಕಂಥ ನಾವು ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ.
ಅಲ್ಲಿ ಅಂಚೆ ಕಚೇರಿ ರಸ್ತೆಯಲ್ಲಿರುವಂತಹ ಹಿಂದೆ ಪಾವಗಡ ಪಟ್ಟಣ ಆಳ್ವಿಕೆ ಮಾಡಿದಂಥ ರಾಜ ಮಹಾರಾಜರು ಪಾಳೆಗಾರರು ಕಟ್ಟಿರುವಂಥ ಕೋಟೆ ಇವತ್ತು ಖಾಸಗಿಯವರು ಬಿಲ್ಡಿಂಗ್ ಕಟ್ಟೋದಕ್ಕೆ ಕೋಟೆಯಿಂದ ನೆಲಮಾಳಿಗೆ, ಕೋಟೆ ಪಕ್ಕದಲ್ಲಿ ನೆಲಮಾಳಿಗೆ ಕಟ್ಟೋದಕ್ಕೆ ಮಣ್ಣನ್ನು ತೆಗೆದಿರೋದ್ರಿಂದ ಇವತ್ತು ಕೋಟೆ ಬಿದ್ದೋಗಿದೆ.
ಯಾರ ಸುದ್ದಿ?
ಪಾವಗಡ ಪಟ್ಟಣದಲ್ಲಿ ಪಾವಗಡಕ್ಕೆ ಹೆಸರು ತಂದಿರತಕ್ಕಂಥ ಈ ಒಂದು ಐತಿಹಾಸಿಕ ಕೋಟೆಯನ್ನು ಉಳಿಸೋದಕ್ಕೆ ಇವತ್ತೇನು ಈ ಒಂದು ಹೋರಾಟ ಮಾಡ್ತಾ ಇದ್ದಾರೆ ಕೃಷ್ಣಮೂರ್ತಿ ಅವರಿಗೆ, ಅವ್ರಿಗೆ ಬೆಂಬಲ ಸೂಚಿಸಿ ಇವತ್ತು ನಾವು ವಾಲ್ಮೀಕಿ ಸಮಾಜದಿಂದ ಅವ್ರಿಗೆ ಬೆಂಬಲ ಸೂಚಿಸಿದ್ದೀವಿ. ಮತ್ತು ಇವತ್ತೇನು ಪಾವಗಡ ಪಟ್ಟಣದಲ್ಲಿ ಕೋಟೆಗಳನ್ನು ಒತ್ತುವರಿ ಮಾಡಿಕೊಂಡು ಇವತ್ತೇನು ಅವನತಿಗೆ ತರ್ತಾ ಇದ್ದಾರೆ, ಅದ್ರ ಬಗ್ಗೆ ಪುರಸಭೆಯವರು ಮತ್ತು ಮಾನ್ಯ ತಹಸೀಲ್ದಾರ್ ಅವರು ಗಮನ ಹರಿಸ್ಬೇಕು. ಕೋಟೆಯಿಂದ ಇಷ್ಟು ದೂರ ಅಡಿ ಎಂಟು ಅಡಿನೋ ಹತ್ತು ಅಡಿನೋ ಅಂತೇಳಿ ಕಾನೂನಲ್ಲಿ ಇದೆ ಅಂತ ಹೇಳ್ತಾರೆ. ಅಷ್ಟು ದೂರವನ್ನು ಬಿಟ್ಟು ಎಲ್ಲರೂ ಮನೆಗಳು ಕಟ್ಕೊಳ್ಳೋದಕ್ಕಾಗಲಿ ಲೈಸೆನ್ಸ್ ಕೊಡಬೇಕು. ಮತ್ತು ಮಧುಗಿರಿಗೆ ಕೋಟೆ ಏನು ಮಾಡಿದಾರೋ, ಮಧುಗಿರಿ ಪಟ್ಟಣದಲ್ಲಿ ಕೋಟೆ ಇದ್ದ ಒಂದು ಎಂಟು ಹತ್ತು ಅಡಿ ದೂರವನ್ನು ಬಿಟ್ಟು ಗ್ರಿಲ್ಸ್ ಹಾಕಿದ್ದಾರೆ. ಅದೇ ರೀತಿ ಪಾವಗಡದಲ್ಲೂ ಸಹ ಕೋಟೆ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಎಂಟು ಹತ್ತು ಅಡಿ ಜಾಗ ಬಿಡಿಸಿ ಗ್ರಿಲ್ಸ್ ಹಾಕಿಸೋ ಅಂಥ ಪ್ರಯತ್ನವನ್ನು ಪುರಸಭೆ ವತಿಯಿಂದ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ. ಪಾವಗಡ ತಾಲೂಕಿನಲ್ಲಿರ್ತಕ್ಕಂಥ ಕೋಟೆ ಕೊತ್ತಲುಗಳನ್ನ ಇತ್ತೀಚೆಗೆ ಎಲ್ಲ ನಾಶ ಮಾಡ್ತಾ ಇದ್ದಾರೆ. ಅವುಗಳನ್ನ ಸಂರಕ್ಷಣೆ ಮಾಡೋದಕ್ಕೆ ಕರ್ನಾಟಕ ಸರ್ಕಾರದ ಪ್ರಾಚ್ಯ ಮತ್ತು ಪುರಾತತ್ವ ಇಲಾಖೆ ಮುಂದೆ ಬರಬೇಕು. ಪಾವಗಡ ಕೋಟೆಯನ್ನು ಮತ್ತು ನಿಡಗಲ್ ಕೋಟೆ ಇವೆಲ್ಲ ಕೋಟೆಗಳನ್ನು ಸರ್ಕಾರ ಪ್ರವಾಸೋದ್ಯಮ ಕೇಂದ್ರ ಅಂತ ಘೋಷಣೆ ಮಾಡಿ ಪ್ರಾಚ್ಯ ಮತ್ತು ಪುರಾತತ್ವ ಇಲಾಖೆಗೆ ಸೇರಿಸ್ಕೊಂಡು ಇವುಗಳ ರಕ್ಷಣೆ ಮಾಡೋ ಅಂಥ ಕೆಲಸ ಮಾಡಬೇಕು. ಯಾರ್ಯಾರು ಒತ್ತುವರಿದಾರಿದ್ದಾರೋ ಅವ್ರಿಗೆಲ್ಲ ನೋಟಿಸ್ ಕೊಟ್ಟು ಕೋಟೆ ಒತ್ತುವರಿ ಮಾಡ್ಕೊಂಡಿರೋಂಥ ಕೋಟೆನ ಒತ್ತುವರಿ ತೆರವುಗೊಳಿಸಿ ಮತ್ತೆ ಕೋಟೆನ ಪುನರ್ನಿರ್ಮಾಣ ಮಾಡೋದಕ್ಕೆ ಪುರಸಭೆ ಮತ್ತು ಸರ್ಕಾರ ಮುಂದೆ ಬರಬೇಕು ಅಂತೇಳಿ ಈ ಮೂಲಕ ಒತ್ತಾಯನ ಮಾಡ್ತಾ ಇದ್ದೀವಿ.
ಪುರಾತನ ಕಾಲದ ಐತಿಹಾಸಿಕವಾದಂಥ ಕೋಟೆಗಳು ಪಾವಗಡ ಪಟ್ಟಣ ವ್ಯಾಪ್ತಿಯಲ್ಲಿ ತುಂಬ ಇದ್ದಾವೆ. ಆದರೆ ಇತ್ತೀಚೆಗೆ ಹಲವಾರು ಬಲಾಢ್ಯರು ಹಾಗೂ ಭೂಗಳರು ಇವತ್ತಿನ ದಿವಸ ಪುರಸಭೆಯಿಂದ ಅಕ್ರಮವಾಗಿ ಖಾತೆಗಳನ್ನು ಸೃಷ್ಟಿಸಿಕೊಂಡು ಕೋಟೆಗಳನ್ನು ಕೆಡವಿ, ಧರ್ಮಛತ್ರಗಳನ್ನು ಕೆಡವಿ, ರಸ್ತೆಗಳನ್ನು ಕೆಡವಿ, ಕಲ್ಯಾಣಿಗಳನ್ನು ಕೆಡವಿ ಇವತ್ತಿನ ದಿವಸ ಮನೆಗಳನ್ನು, ವಾಣಿಜ್ಯ ಮನೆಗಳನ್ನು ನಿರ್ಮಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಸಂಪೂರ್ಣವಾಗಿ ಬಾಧ್ಯರಾಗ್ತಾ ಇರೋದು ಪಾವಗಡ ಪುರಸಭೆ ಇಲಾಖೆಯವರು. ಈಗ ಒಂದು ಧರ್ಮಛತ್ರವನ್ನು ಖಾತೆಯನ್ನು ಮಾಡಿಕೊಡ್ಬೇಕಾದ್ರೆ ಆ ಕಂದಾಯ ಇಲಾಖೆ ಸೇರ್ತಕ್ಕಂಥ ಧರ್ಮಛತ್ರವನ್ನು ಪಾವಗಡ ಪುರಸಭೆ ಇಲಾಖೆಯವರು ಬೇರೆಯವರಿಗೆ, ಖಾಸಗಿಯವರಿಗೆ ಖಾತೆಯನ್ನು ಮಾಡ್ತಾರೆ ಅಂತ ಒಂದು ಧರ್ಮಛತ್ರವನ್ನು ಕೆಡವುತ್ತಾರೆ. ಮತ್ತೆ ಕೋಟೆ ಕೊತ್ತುಗಳನ್ನು ಕೆಡವುತ್ತಾ ಇದ್ರು ಕೂಡ ಸುಮ್ಮನೆ ಇರ್ತಾರೆ. ತಾವು ನೋಡ್ಬೋದು, ಕರ್ನಾಟಕ ರಾಜ್ಯದಲ್ಲೇ ಸುಮಾರು ಮೂವತ್ತು ಅಡಿ ಎತ್ತರ ಇರ್ತಕ್ಕಂಥ ಮಧುಗಿರಿ ಊರು ಬಾಗಿಲ, ಅದಕ್ಕೆ ಕೋಟೆ ಮಧುಗಿರಿ ಮಧುಗಿರಿ ಊರು ಬಾಗಿಲಲ್ಲಿ ಮಧುಗಿರಿ ಊರು ಬಾಗಿಲಲ್ಲಿ ಮೂರು ಅಂತಸ್ತ ಕಟ್ಟಡವನ್ನು ಕಟ್ತಾ ಇರ್ತಾರೆ.
ಯಾವ ಜಾತಿನಾಗ್ಲಿ ಅವ್ರ ಹೆಸರು.
ಇದ್ರ ಬಗ್ಗೆ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜನತಾ ದರ್ಶನದಲ್ಲಿ ಮನವಿಯನ್ನು ಸಹ ಕೊಟ್ಟಿರ್ತೇವೆ. ಈ ಒಂದು ಕಟ್ಟಡ ಕಟ್ತಾ ಇದ್ದಾರೆ, ಪಾ ಪೆನುಗೊಂಡ ಪಾ ಮಧುಗಿರಿ ಊರು ಬಾಗಿಲು ಕಾಣಿಸ್ತಾ ಇಲ್ಲ ಅಂತೇಳಿ ತಾವು ಕ್ರಮ ತಗೊಳ್ಳಿ ಅಂತ ಹೇಳಿದ್ರು ಕೂಡ ಪುರಸಭೆ ಇಲಾಖೆ ಯಾವ ರೀತಿ ಕ್ರಮ ತಗೊಳ್ಳಿಲ್ಲ. ಆದರೂ ರಸ್ತೆ ಹತ್ತಡಿಗೆ ಮುಂದಕ್ಕೆ ಮೆಟ್ಲು ಸಹ ಹಾಕ್ತಾ ಇರ್ತಾರೆ. ಇಂಥ ಪುರಸಭೆ ಅಧಿಕಾರಿಗಳು ಇದೊಂದು ಕೋಟೆ ಬೀಳಕ್ಕೂ ಕಾರಣ ಸಹ ಮುಖ್ಯಾಧಿಕಾರಿಗಳೇ. ಹತ್ತಡಿ ಆಳ ಚರಂಡಿ ತೆಗೆದಿರೋದಕ್ಕೋಸ್ಕರ ಇವತ್ತು ದಿವಸ ಕೋಟೆ ಬಿದ್ದಿದೆ. ಪುರಸಭೆ ಮುಖ್ಯಾಧಿಕಾರಿಗಳನ್ನು ಅಮಾನತು ಮಾಡಿ ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಮತ್ತು ತುಮಕೂರು ಜಿಲ್ಲಾಡಳಿತ ಅಗತ್ಯವಾದ ಕ್ರಮವನ್ನು ತಗೋಬೇಕು ಅಂತೇಳಿ ನಾನು ಒತ್ತಾಯನ ಮಾಡ್ತಾ ಇದ್ದೇನೆ.